ಗ್ರಾಮೀಣಾಭಿವೃದ್ಧಿ, ಪಂಚಾಯತಿ ಸಂಪಟ್ಟ.
ಹೌದು ಸರ್.
ಇದು ವಿಜ್ಞಾನ, ತಂತ್ರಜ್ಞಾನ, ಭೂಗೋಳಕ ಸಂಪಟ್ಟದ್ದು. ಅಂದ್ರೆ ಅಷ್ಟು ಕೆಳಗಡೆ ಏನದಲ್ಲ ಕಾಂಪಿಟೇಷನ್ ಸಂಪಟ್ಟದಲ್ಲ
ಹೌದು ಸರ್.
ಈ ಭಾಗ.
ಹೌದು ಸರ್.
ಇವು ಏನದಲ್ಲ ಪರ್ಸನಾಲಿಟಿ ಸಂಪಟ್ಟದಷ್ಟು, ವ್ಯಕ್ತಿತ್ವ ವಿಕಾಸ ಅಂತ ಏನಂತೀವಲ್ಲ ಅದು ಆಧ್ಯಾತ್ಮಿಕ ಆ ಭಾಗ.
ಹೌದು ಸರ್. ಹೌದು ಸರ್.
ಲಾಸ್ಟ್ ಇರೋದು ಇವು ಜೀವನ ಚರಿತ್ರೆ, ಆತ್ಮಚರಿತ್ರೆ, ಬೇರೆ ಬೇರೆ ಶರಣರದ್ದು. ಇದು ಯೋಗ, ಆಧ್ಯಾತ್ಮಿಕ, ಸಿದ್ದೇಶ್ವರಪ್ಪರದ್ದು ಇದು ಒಂದು ಭಾಗ.
ಸರ್, ಅಂಬೇಡ್ಕರ್ ನೋಡಿ ಸರ್, ಈ ಥರ ಬುಕ್ ಸರ್ ಈಗ ನೋಡಿ.
ಇದು ಏನದಲ್ಲ, ಇದು ಸಂಶೋಧನಾ ಕೃತಿಗಳು. ಅಷ್ಟು ಸಂಶೋಧನೆ ಸಂಬಂಧಪಟ್ಟದ್ದೇನು ಏನಾರ ಡೌಟ್ ಬಂತು ಇರುತ್ತೆ. ಸಂಶೋಧನೆ ಏನದಲ್ಲ ಆ ಒಂದು ವಿಷಯ. ಇದು ನೀವು ಆದಿಲ್ಶಾದ ಎರಡು ಚಾಪ್ಟರ್ ಓದ್ತಿರಲ್ಲ, ಅಷ್ಟು ಕೂಡ ಆದಿಲ್ಶಾದ ಮನಿತನ ಒಂದು ಅವ ಬುಕ್ಕ ಎಲ್ಲಿಂದ ಬರೀತಾರೆ ಹಿಸ್ಟ್ರಿ ಬುಕ್ ಅಂದ್ರ ಇವನ್ ಓದ್ಬೇಕು. ಇದು ಇವ್ರು ಯಾರಂದ್ರ ಒರಿಜಿನಲ್ ತಾರೀಖಿ ಫೆರಿಸ್ತಾ
ಹೌದು ಸರ್.
ಅವ್ರ ಕೃತಿ ಇದು. ಅದ್ರಾಗಿನ ಆಗಿನ ಕಾಲದ ಏನಿರ್ತಲ್ಲ ಅದನ್ನ ಕೂಡಿ ಬರ್ದದ್ದು. ಈಗ ನೀವು ಜೇಡರ ದಾಸಿಮಯ್ಯ, ದೇವರ ದಾಸಿಮಯ್ಯ ಅಂತ ಇದ್ದಾಗ ಇವು ಸಂಶೋಧನಾ ಕೃತಿಗಳು ಬರೀತಾರೆ. ಶಬ್ದಮಣಿ ದರ್ಪಣ ಇದು ಯಾರ್ದು, ಇದನ್ನ ಸಂಶೋಧನೆ ಏನ್ ಮಾಡೋದು ಅನ್ನೋದನ್ನ ಇವಕ್ ಸಂಶೋಧನಾ ಕೃತಿಗಳಂತ ಅಧಿಕೃತವಾಗಿರುವಂಥದ್ದು.
ಹೌದು ಸರ್.
ಇದು ನಮ್ಮ KS ಸಂಪುಟದಲ್ಲ, KS IS ಸಂಪಟ್ಟಂತ ಸಮಗ್ರವಾಗಿರುವಂಥ ಪುಸ್ತಕಗಳು ಈ ಭಾಗ ಎಲ್ಲ ಅದಕ್ಕೇನಾದ್ರು ಸಂಬಂಧಪಟ್ಟದಂತ ಇರ್ತವಲ್ಲ.
ಹೌದು ಸರ್.
ಇದು ನೀವು ಸ್ಟಡಿ ಮಾಡೋ ಮೆಥಡ್ ಹೇಳಿದ್ನಲ್ಲ, TTT ಎಲ್ಲ ಓದಕ್ಕೆ ಸಂಪಟ್ಟದ, ಮೆಮ್ರಿಗೆ ಸಂಪಟ್ಟದ, ಮ್ಯಾಕ್ಸಿಮಮ್ ಮೆಮ್ರಿ ಏನು ಏನಿಲ್ಲ ಆ ಭಾಗ ಈ ಸೆಕ್ಷನ್.
ಹೌದು ಸರ್. ಹೌದು ಸರ್. ಹೌದು ಸರ್.
ಇವು ಏನದಲ್ಲ ಇಷ್ಟು ಇವು ವಿಶ್ವಕೋಶ ಅಂತಾರೆ. ವಿಶ್ವಕೋಶ ಇದು ಒಂದೊಂದು ಭಾಗಕ್ಕೊಂದೊಂದು ವಿಶೇಷತೆ ಇರ್ತದ. ಈ ನೋಡಿ, ಇದು ಕೆ ಕೆ ಕೊಳ್ಳೇಗಾಲ ಅಂದ್ರ ಕೇದಾಗ ಹುಡುಕೋದು, ಕಲ್ಕತ್ತಾ ಕೇದಾಗ ಸರ್, ಹಂಗ ಇದು ಇದಕ್ಕೆ ವಿಶೇಷ ವಿಶ್ವಕೋಶ ಅಂತ ಕರಿತೀವಿ. ಇದು ಗೆಜ್ಟೇರ್ ಅಂತಾರೆ ಇವಕ್ಕೆ. ಗೆಜ್ಟೇರ್ ಅಂತಂದ್ರ ಒಂದೊಂದು ಜಿಲ್ಲೆದು, ರಾಜ್ಯದು, ದೇಶದ ಗೆಜ್ಟೇರ್ ಸೆಪರೇಟ್ ಆಗಿ ಬರ್ತವೆ. ಇವು ಗೆಜ್ಟೇರ್. ಇದು ನನ್ನ ಲೋಕ. ಇಲ್ಲಿ ಕೂತ್ನಂದ್ರೆ ಅಭ್ಯಾಸಕ್ಕೆ ಹೋದಾಯ್ತು. ಇದು ಅಷ್ಟೇ. ಸರಿ, ಇಲ್ಲಿ ಆಯ್ತು ಕೂತೀವಲ್ಲ.
ಇಂಥವೇ ಏನಂಗಿಲ್ಲ ಇಲ್ಲಿ, ಎಲ್ಲಾ ವೆರೈಟಿ, ಎಲ್ಲಾ ರೀತಿಯಂತ ವಿಚಾರಗಳು ಇವು ನೋಡಿ. ನೀವು ಖಗೋಳದಾಗ ಬರೇ ಒಂದು ಇದು ಓದಿರ್ತೀರಿ, ಇದು ಅಷ್ಟು ಕೂಡ ಒಂದು ಖಗೋಳ. ನೀವು ಸೂರ್ಯ ಇದು ಸೋಲಾರ್ ಸಿಸ್ಟಮ್ ಒಂದು ನಾಲ್ಕೈದು ಪೇಜ್ ಇರ್ತದೆ ಬುಕ್ನ್ಯಾಗ, ಇದು ಇಷ್ಟು ಕೂಡ ಇದು ಒಂದು. ನೀವು ಕರ್ನಾಟಕದ ನೋಡ್ಬೇಕಾದ್ರೆ ಇದು ಕರ್ನಾಟಕ ಸಂಗಾತಿ ಅಂತ ನೋಡು. ಯಾರ್ಯಾರು ಓದ್ತೀರಿ ಒಂಜರ ಸ್ಫೂರ್ತಿ ಪಡ್ಕೊಂಡು ವಿಚಾರ ಮಾಡ್ತೀವಿ ನಾವು ಒಂಜರ. ಹಾಂ, ಓದ್ತೀರಿ?
ಸರ್.
ಹಾಂ, ಓದೋ ಸಲನೇ ಅದು ಕರ್ಸಿದ್ದದು. ಏನು ಮಾಡ್ತೀರಿ ಅಂತೇಳಿ ಹಾಂ ನೋಡ್ರಿ.